Lakshmeshwar ಪುರಾತನ ಇಟ್ಟಿಗೆರೆ ಕೆರೆಯಲ್ಲಿ ಮೀನುಗಳು ಸತ್ತು ಬಿದ್ದಿದ್ದು, ಇಡೀ ಕೆರೆ ಗಬ್ಬೆದ್ದು ನಾರುತ್ತಿದೆ. ಕಳೆದ ಮೂರು ದಿನಗಳಿಂದ ಸತ್ತ ಮೀನುಗಳು ಕೆರೆಯ ದಂಡೆಗುಂಟ ಹರಡಿಕೊಂಡ ಕಾರಣ ಕೆರೆಯ ಕೆಳಭಾಗದ ಪ್ರದೇಶಗಳಲ್ಲಿ ಸತ್ತ ಮೀನುಗಳ ದುರ್ವಾಸನೆ ತುಂಬಿಕೊಂಡಿದೆ. ಸಾವಿರಾರು ಮೀನುಗಳು ಕೆರೆಯಲ್ಲಿ ಸತ್ತಿರುವುದರಿಂದ ಕೆರೆ ಮೇಲೆ ತಿರುಗಾಡಲು ಸಾಧ್ಯವಾಗದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೆರೆಯಲ್ಲಿ ಮೀನು ಸಾಕಾಣಿಕೆ ಇಲ್ಲ, ಹಾಗಾದರೆ ಇಷ್ಟೊಂದು ಮೀನುಗಳು ಎಲ್ಲಿಂದ ಬಂದವು ಎಂಬ ಪ್ರಶ್ನೆ ಸಾರ್ವಜನಿಕರನ್ನು ಕಾಡುತ್ತಿದೆ. ಆದರೆ ನಾಲ್ಕೈದು ವರ್ಷಗಳ ಹಿಂದೆ ತಾಲೂಕಿನ ಶೆಟ್ಟಿಕೆರೆ ಗ್ರಾಮದ ನಿವಾಸಿಯೊಬ್ಬರು ಕೆರೆಯಲ್ಲಿ ಮೀನು ಸಾಕಾಣಿಕೆ ನಡೆಸಲು ಪುರಸಭೆಯಿಂದ ಪರವಾನಗಿ ಪಡೆದುಕೊಂಡಿದ್ದರು. ಆಗ ಸಾಕಿದ ಮೀನುಗಳು ಈಗ ಸತ್ತ ಮೀನುಗಳು ಆಗಿರಬಹುದು ಎಂಬ ಶಂಕೆ ಉಂಟಾಗಿದೆ. ಕೆರೆ ನೀರಲ್ಲಿ ಮೀನುಗಳು ಸತ್ತಿರುವ ಬಗ್ಗೆ ಸಾರ್ವಜನಿಕರು ಸ್ಥಳೀಯ ಪುರಸಭೆಗೆ ತಿಳಿಸಿದ್ದರೂ ಕೂಡ ಇನ್ನೂ ಅವುಗಳನ್ನು ಅಲ್ಲಿಂದ ತೆರವುಗೊಳಿಸಲು ಪುರಸಭೆ ಮುಂದಾಗಿಲ್ಲ. ಹೀಗಾಗಿ ಇಡೀ ಕೆರೆ ಹೊಲಸು ವಾಸನೆ ಬೀರುತ್ತಿದೆ. ನಾಲ್ಕೈದು ವರ್ಷಗಳ ಹಿಂದೆ ಮೀನು ಸಾಕಾಣಿಕೆ ಮಾಡುವವರು ಕೆರೆಯಲ್ಲಿ ಮೀನು ಸಾಕಿದ್ದರು. ಆದರೆ ಅವರು ಒಮ್ಮೆಯೂ ಮೀನು ಹಿಡಿಯಲಿಲ್ಲ. ಈಗ ಅಳಿದುಳಿದ ಮೀನುಗಳು ಸತ್ತಿವೆ. ಆದಷ್ಟು ಬೇಗನೆ ಅವುಗಳನ್ನು ತೆರವುಗೊಳಿಸಿ ಕೆರೆಯನ್ನು ಸ್ವಚ್ಛ ಮಾಡಲಾಗುವುದು ಎಂದು ಪುರಸಭೆಯ ಹಿರಿಯ ಆರೋಗ್ಯ ನಿರೀಕ್ಷಕ ಮಂಜುನಾಥ್ ಮುದಗಲ ತಿಳಿಸಿದರು. ಕೆರೆಯಲ್ಲಿ ಸತ್ತಿರುವ ಮೀನುಗಳನ್ನು ಅಲ್ಲಿಂದ ತೆರವುಗೊಳಿಸಬೇಕೆಂದು ಯುವ ಮುಖಂಡರಾದ ಪದ್ಮರಾಜ ಪಾಟೀಲ್ ಹಾಗೂ ಬಾಬಣ್ಣ ಅಳವಂಡಿ ಆಗ್ರಹಿಸಿದರು. ವರದಿ ನಾಗರಾಜ್ ಅಣಗಿ, Prajadwani, Lakshmeshwar.